ಗುರುತೇ ಸಿಗದಷ್ಟು ದೇಹಗಳು ಸುಟ್ಟು ಕರಕಲಾಗಿದೆ. ಏನು ವಿಮಾನ ದುರಂತ ಆಯಿತು, ಅದರ ಒಂದೊಂದು ದೃಶ್ಯಗಳು ಕೂಡ ಭಯಾನಕವಾಗಿದೆ. ಅಲ್ಲಿ ಮೃತಪಟ್ಟಂತಹವರ ದೇಹಗಳು, ಕೆಲವೊಂದು ದೇಹಗಳು ಛಿದ್ರ ಛಿದ್ರವಾಗಿದೆ, ಕೆಲವೊಂದು ದೇಹಗಳು ಸುಟ್ಟು ಕರಕಲಾಗಿದೆ. ಅದನ್ನ ಗುರುತು ಹಿಡಿಯೋದಕ್ಕೆ ಸಾಧ್ಯವಾಗದಷ್ಟು ಪರಿಸ್ಥಿತಿಯನ್ನ ತಲುಪಿದೆ. ಮೃತಪಟ್ಟವರ ಗುರುತು ಪತ್ತೆಗೆ ಈಗ DNA ಪರೀಕ್ಷೆ ಕೂಡ ನಡೀತಾ ಇರುವಂತದ್ದು. 1000 DNA ಪರೀಕ್ಷೆ ಮೂಲಕ ಪತ್ತೆ ಕಾರ್ಯ ನಡೀತಾ ಇದೆ. ಒಂದ್ ಕಡೆ ಹಲ್ಲು, ಮೂಳೆ, ತಲೆಕೂದಲು ಸ್ವಾಬ್ ಅನ್ನ ಪಡೆದು ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಎಸ್, ನೀವು ನೋಡ್ತಾ ಇದ್ದೀರಿ, ಒಂದು ಭಾಗದಲ್ಲಿ ದುರಂತದ ಸ್ಥಳದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ, ಇನ್ನೊಂದು ಭಾಗದಲ್ಲಿ ಆ ಒಂದು ದುರಂತದಲ್ಲಿ ಮೃತಪಟ್ಟಂತಹವರ ಫೋಟೋಸ್ಗಳನ್ನ ಗಮನಿಸ್ತಾ ಇದ್ದೀರಿ. ಒಬ್ಬೊಬ್ಬರದ್ದು ಒಂದೊಂದು ಕತೆ ನೋಡಿ. ಒಬ್ಬರು ಫ್ಯಾಮಿಲಿ ಸಮೇತವಾಗಿ ಆಗಿ ಹೋಗಿದ್ರು, ಕೆಲವರು ಸಿಂಗಲ್ ಆಗಿ ಹೋಗಿದ್ರು, ಕೆಲವರು ಆಗಷ್ಟೇ ಮದುವೆಯಾಗಿ ಗಂಡ ಇರುವಂತಹ ಸ್ಥಳಕ್ಕೆ ಅಂದ್ರೆ ಲಂಡನ್ಗೆ ತೆರಳಬೇಕು ಅನ್ನುವಂತಹ ಕಾರಣಕ್ಕಾಗಿ ಹೋಗ್ತಾ ಇದ್ರು. ಇನ್ನು ಕೆಲವರು ಅಲ್ಲಿನ ಏರ್ ಹೋಸ್ಟರ್ಸ್ ಆಗಿರಬಹುದು, ಪೈಲಟ್ಗಳಾಗಿರಬಹುದು, ಅವರ ಫೋಟೋಸ್ಗಳನ್ನು ಗಮನಿಸ್ತಾ ಇದ್ದೀರಿ. ಯಾರೆಲ್ಲ ಮೃತಪಟ್ಟಿದ್ದಾರೆ ಅವರ ಫೋಟೋಸ್ಗಳನ್ನು ನೀವೀಗ ನೋಡ್ತಾ ಇರುವಂಥದ್ದು. ಟೋಟಲ್ ಆಗಿ 241 ಪ್ರಯಾಣಿಕರಿದ್ರು. ನೋಡಿ, ಇವರು ಏನ್ ಗಮನಿಸ್ತಾ ಇದ್ದೀರಿ, ಕ್ಲೇವ್ ಅವರು ಕೂಡ ಮಂಗಳೂರು ಮೂಲದವರು. ಹೀಗೆ ಹಲವು ಬೇರೆ ಬೇರೆ ಭಾಗದಿಂದ ಬಂದಂಥವರು ಕೂಡ ಈ ಫ್ಲೈಟ್ನಲ್ಲಿದ್ದರು.